Hi guys, welcome back to my YouTube channel. ನನ್ನ ಮುದ್ದು ಪುಟ್ಟ ಕುಟುಂಬಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋಗೆ ಸುಸ್ವಾಗತ.
ಸೊ ಗಾಯ್ಸ್, ಇವತ್ತಿನ ವಿಡಿಯೋ ಬಂದು ಲೆಟರ್ ಪಿ. ಸೊ ಲೆಟರ್ ಪಿನ ಯೂಸ್ ಮಾಡಿ drawing ಮಾಡೋಣ. ಮೊದಲಿಗೆ ಲೆಟರ್ ಪಿನ ಡ್ರಾ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ಲೀಪಿಂಗ್ ಟೈಪಲ್ಲಿ ಪಿನ ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನೋಡಿ, ಈ ರೀತಿ ಕ್ಯಾಪಿಟಲ್ ಪಿನ ನಾನು ಉಲ್ಟಾ ಸ್ಲೀಪಿಂಗ್ ಟೈಪಲ್ಲಿ ಪಿ ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಮೆಥಡ್ ಬಂದು ಪಕ್ಕದಲ್ಲಿ ಒಂದು ಸ್ಲೀಪಿಂಗ್ ಲೈನ್ ಹಾಕ್ಕೊಳ್ಳಿ. ನಂತರ ಎರಡು ಸೈಡು ಸ್ಟ್ಯಾಂಡಿಂಗ್ ಲೈನ್ ಹಾಕ್ಕೊಳ್ಳಿ. ಈ ರೀತಿ ಜಸ್ಟ್ ಒಂದು ಕರ್ವ್ ಕೊಡಿ ಈ ರೀತಿ. ಸೊ ಇವಾಗ ಜಾಯಿನ್ ಮಾಡ್ಕೊಳ್ಳಿ. ಸೊ ಈ ರೀತಿ ಜಾಯಿನ್ ಮಾಡಿದ್ಮೇಲೆ ಮತ್ತೆ ಈ ಕರ್ವ್ನ ಕ್ಲೋಸಿಂಗ್ ಕೊಡೋದಕ್ಕೋಸ್ಕರ ಮತ್ತೊಂದು ಕರ್ವಿಂದ ಕ್ಲೋಸಿಂಗ್ ತಗೊಳ್ತಾ ಇದ್ದೀನಿ. ಅದೇ ರೀತಿ ಸ್ಲ್ಯಾಶ್ ಮತ್ತು ಸ್ಲ್ಯಾಂಟಿಂಗ್ ಲೈನ ಯೂಸ್ ಮಾಡಿಕೊಂಡು ಕ್ಲೋಸ್ ಅಪ್ ತಗೊಳ್ಳಿ. ಸೊ ನಂತರ ಎರಡೂ ಕಡೆ ಅಪ್ಪರ್ ಬಂಪ್ ಹಾಕ್ಕೊಂಡು ಸ್ಲೀಪಿಂಗ್ ಲೈನ್ ಮತ್ತು ಸ್ಟ್ಯಾಂಡಿಂಗ್ ಲೈನ್ ಯೂಸ್ ಮಾಡಿಕೊಂಡು ಈ ರೀತಿ ವಿಂಡೋಸ್ಗಳನ್ನ ಡ್ರಾ ಮಾಡ್ಕೊಳ್ಳಿ. ಸೊ ಲೆಟರ್ ಪಿ ಯೂಸ್ ಮಾಡ್ಕೊಂಡು ನಾವು ಆರಾಮ್ಸೆ ಹೌಸ್ ಪಿಕ್ಚರ್ನ ಡ್ರಾ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಬೇಗ ಸುಲಭವಾಗಿ ಈ ರೀತಿ ಡ್ರಾ ಮಾಡ್ಕೋಬೋದು. ಜಸ್ಟ್ ಟು ಸ್ಲೀಪಿಂಗ್ ಲೈನ್ ಹಾಕ್ಕೊಳ್ಳಿ. ನಂತರ ಹೌಸ್ನ ಫ್ರೀ ಸುಮ್ಮನೆ ಹಾಗೆ ಬಿಟ್ಟರೆ ಚೆನ್ನಾಗಿ ಕಾಣಲ್ಲಲ್ವಾ? ಪಕ್ಕದಲ್ಲಿ ನಾವೇನು ಮಾಡಬೇಕು, ಸ್ಮಾಲ್ ಗ್ರಾಸಸ್ನ ಈ ರೀತಿ ಡ್ರಾ ಮಾಡ್ಕೋಬೇಕು. ಎರಡೂ ಕಡೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ನೋಡಿ ಈ ರೀತಿ. ಸೊ ಗೈಸ್, ಲೆಟರ್ ಪಿನ ಯೂಸ್ ಮಾಡಿಕೊಂಡು ಹೌಸ್ ಪಿಕ್ಚರ್ನ ಮಾಡಿ ತೋರಿಸ್ದೆ. ಇವಾಗ ಕಲರಿಂಗ್ ಮಾಡಿದ್ರೆ ಹೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಸೊ ನಾನಿಲ್ಲಿ ಕಲರಿಂಗ್ಗೆ ಕ್ರೇಯಾನ್ಸ್ನೇ ಯೂಸ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಸೊ ನಾನಿಲ್ಲಿ ಲೈಟ್ ಗೋಲ್ಡಿಶ್ ಕಲರ್ಸ್ ತೊಗೊಂಡಿದ್ದೀನಿ. ಸೊ ಇದು ನೋಡಲಿಕ್ಕೆ ಸ್ವಲ್ಪ ಒಣ ಹುಲ್ಲಿನ ಕಲರೇ ಬರುತ್ತೆ. ಸೊ ವಿಲೇಜ್ ಸೈಡೆಲ್ಲ ನಮಗೆ ಈ ರೀತಿ ಮನೆಗಳು ನೋಡೋದಕ್ಕೆ ಇವಾಗಂತೂ ನಿಮಗೆ ಎಲ್ಲೇ ಟ್ರಿಪ್ಪಿಗೆ ಹೋದರೂ ಈ ಥರ ರೆಸಾರ್ಟ್ಗಳಲ್ಲಿ ಹಟ್ಗಳು ಸಿಗುತ್ತೆ ನೀಟಾಗಿ. ಸೊ ಅದೇ ರೀತಿ ಅಪ್ಪಲ್ಲಿ ಜಸ್ಟ್ ಔಟ್ಲೈನ್ ತೊಗೊಳ್ಳಿ, ಫುಲ್ ಕಲರ್ ಬೇಡ, ಬೇರೆ ಯಾವ್ದಾದ್ರು ಕಲರ್ನ ಮಿಕ್ಸಿಂಗ್ ಕೊಡಬೇಕು. ಸೊ ನಾನಿಲ್ಲಿ ಸ್ವಲ್ಪ ಸಿಲ್ವರ್ ಕಲರ್ನ ಮ್ಯಾಚಿಂಗ್ ಕೊಡ್ತಾಯಿದ್ದೀನಿ.
ಸೊ ಇಲ್ಲಿ ಏನು ನಾವು ಕಲರ್ ಮಾಡಿದ್ವಲ್ಲ ಅದರ ಮಧ್ಯೆ ಸಿಲ್ವರ್ ಕಲರ್ನ ಟಚಪ್ ಕೊಡಿ ಈ ರೀತಿ. ಸೊ ಅಗೇನ್ ಈ ಸೈಡು ಕೂಡ ಹಾಗೆ ಕೊಡಿ. ಮತ್ತೊಮ್ಮೆ ಈ ಕಲರಿಂದ ಟಚಪ್ ಕೊಡಿ. ಎಲ್ಲಿ ಬ್ಲ್ಯಾಂಕ್ ಇರುತ್ತೋ ಅಲ್ಲಿ ಫಿಲ್ಲಿಂಗ್ ತಗೊಳುತ್ತೆ. ಸೊ ಇವಾಗ ಲೈಟ್ ಬ್ರೌನ್ ಕಲರಿಂದ ಲೈಟ್ ಬ್ರೌನ್ ಕಲರಿಂದ ಹೌಸ್ ವಾಲ್ನ ಫಿಲ್ಲಿಂಗ್ ಕೊಡೋಣ. ಒಂದು ಗಮನಿಸಬೇಕು, ನೀವು drawing ಮಾಡೋದು ಮಾಡಿಬಿಡ್ತೀರಾ, ಕಲರಿಂಗ್ ಮಾಡಬೇಕಾದ್ರೆ ಮೆಥಡ್ಸ್ is very important. ಯಾಕೆಂದರೆ ಒಮ್ಮೆ ಸ್ಲೀಪಿಂಗು, ಸ್ಟ್ಯಾಂಡಿಂಗು, ಸ್ಲ್ಯಾಶ್ ಈ ರೀತಿ ನಾವು ಮಾಡ್ತಾ ಇರ್ತೀವಿ. ಸೊ ಅದನ್ನು ಕವರಿಂಗ್ ಮಾಡೋದು ಇಂಪಾರ್ಟೆಂಟ್. ಆ ಲೈನ್ಸ್ ಗೊತ್ತಾಗಬಾರ್ದು ಯಾವುದು ಸ್ಟ್ರೋಕ್ಸ್ ಯೂಸ್ ಮಾಡಿದ್ದಾರೆ ಕಲರಿಂಗಲ್ಲಿ ಅನ್ನೋದನ್ನು. ಆ ರೀತಿ ನೀವು ಕಲರಿಂಗ್ ಫಿನಿಶಿಂಗ್ ಕೊಡಬೇಕು. ನೀವು ಸ್ಕ್ರಿಬ್ಬೇ ಮಾಡಲಿ, ಸ್ಕ್ರೇ ಸ್ಕ್ರ್ಯಾಚೇ ಲೈನ್ ಕೊಡಿ, ಬಟ್ ಕವರಿಂಗ್ ಮಾಡೋದ್ರಿಂದ ಅದು ನೀಟಾಗಿ ಪ್ಯಾಕ್ ಆಗುತ್ತೆ. ಇಲ್ಲ ಅಂದರೆ ನೀವು ಯಾವ ಥರ ಲೈನ್ಸ್ ಯೂಸ್ ಮಾಡಿದ್ರೆ ಅದೇ ಥರ ಶ್ಯಾಡೋಸ್ ಬರುತ್ತೆ ಡ್ರಾಯಿಂಗಲ್ಲಿ. ಸೊ ಅದು ಬರದೇ ಇರೋ ರೀತಿ ನೀವು ಕವರಿಂಗ್ ಮಾಡ್ಕೋಬೇಕು. ಸೊ ನಾನು ಎರಡೂ ಸೈಡಲ್ಲಿ ಸ್ವಲ್ಪ ಡಾರ್ಕ್ ಕೊಡ್ತಾಯಿದ್ದೀನಿ ಔಟ್ಲೈನ್ಸು. ಜಸ್ಟ್ ಈ ರೀತಿ ಡಾರ್ಕ್ನೆಸ್ ಕೊಡಿ, ಅದೊಂದು ವೈಬ್ರೆನ್ಸ್ ಕಾಣುತ್ತೆ ಆ ಥರ ಕೊಟ್ಟಾಗ. ಸೊ ಈ ರೀತಿ ಮಾಡಿದ್ಮೇಲೆ ಅಂಗಳ ಏನಿದೆ ಅದಕ್ಕೂ ಕೂಡ ಇದೇ ಕಲರ್ನೇ ಯೂಸ್ ಮಾಡ್ತಾಯಿದ್ದೀನಿ ಎರಡು ಕಡೆ. ಸೊ ಸ್ವಲ್ಪ ಡಾರ್ಕ್ ಮಾಡ್ತಾಯಿದ್ದೀನಿ ಔಟ್ಲೈನ್ಸ್. ಸೊ ಈ ರೀತಿ ಸೊ ಈ ರೀತಿ ಮಾಡಿದ್ಮೇಲೆ ಡೋರ್ಗೆ ಯೆಲ್ಲೋ ಕಲರ್ ಕೊಡ್ತಾಯಿದ್ದೀನಿ ಲೈಟಾಗಿ. ನಂತರ ಗ್ರೀನ್ ಕಲರ್ ತೊಗೊಳ್ತಾ ಇದ್ದೀನಿ. ಸೊ ಈ ಗ್ರೀನ್ ಕಲರಿಂದ ಈ ರೀತಿ ಫಿಲ್ಲಿಂಗ್ ಕೊಡಿ. ನಾನು ಆವಾಗಲೇ ಹೇಳಿದ್ನಲ್ಲ, ಕವರಿಂಗ್ is very important. ನಾವು ಯಾವುದೇ ಸ್ಟ್ರೋಕ್ ಲೈನ್ಸ್ ಯೂಸ್ ಮಾಡಿದ್ರು ಕಲರಿಂಗಲ್ಲಿ ಈ ರೀತಿ ಪ್ಯಾಕಿಂಗ್ ಕೊಡೋದು ಇಂಪಾರ್ಟೆಂಟು. ಸೊ ಈ ರೀತಿ ಪ್ಯಾಕ್ ಕೊಟ್ಟ ಮೇಲೆ ಲೈಟಾಗಿ ಟಚ್ ಮಾಡಿ ಈ ಕಡೆ. ಸೊ ಇವಾಗ ಏನು ಆಲಿವ್ ಗ್ರೀನ್ ಕಲರ್ ಇದೆಯಲ್ಲ, ಸೊ ಅದರಿಂದ ಈ ರೀತಿ ಟಚಿಂಗ್ ಕೊಡಿ. ಸೊ ಲೈನ್ಸ್ ಹಾಕಿ ಮಧ್ಯೆ ಮಧ್ಯೆ ಲೈನ್ಸ್ಗಳನ್ನ ಕೊಟ್ಟು ಈ ರೀತಿ ಬಾಕ್ಸ್ ಕ್ರಿಯೇಟ್ ಮಾಡಿ.
ಈ ರೀತಿ ಕಲರಿಂಗ್ ಕೊಡಿ. ಸೊ ಹಾಗೆ ವಿಂಡೋಗಿದೆಯಲ್ಲ, ವಿಂಡೋಗೆ ಸೇಮ್ ಅಪ್ಪಲ್ಲಿ ಯೂಸ್ ಮಾಡಿರುವಂಥ ಕಲರೇ ಕೊಡಿ. ಸೊ ಗ್ರಾಸಸ್ ಮತ್ತು ಲೀಫ್ನ ಮಾಡಬೇಕಾದ್ರೆ ಮೊದಲು ಲೈಟಾಗಿ ಯೆಲ್ಲೋ ಕಲರ್ನ ಟಚಪ್ ಮಾಡಿದ್ರೆ ಲುಕ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಯೆಲ್ಲೋ ಗ್ರೀನ್ ತುಂಬಾ ಗುಡ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಸೊ ಈ ರೀತಿ ಕೊಟ್ಟಾದಮೇಲೆ ಕಂಪ್ಲೀಟ್ ಗ್ರೀನ್ ಕಲರಿಂದ ಕವರಪ್ ಮಾಡ್ಕೊಳ್ಳಿ. ನೀವು ಬರೀ ಗ್ರೀನ್ ಕಲರ್ ಯೂಸ್ ಮಾಡಿದ್ರು okay, but yellow with green use ಮಾಡೋದ್ರಿಂದ ಒಂದು ಸ್ವಲ್ಪ ನ್ಯಾಚುರಲ್ ಲುಕ್ ಕೊಡುತ್ತೆ ನಿಮಗೆ, ಡಬಲ್ ಶೇಡಿಂಗ್ ಥರ. ಸೊ ಈ ರೀತಿ ಕಂಪ್ಲೀಟ್ ಕಲರಿಂಗ್ ಆಗಿದೆ. ಸೊ ಗೈಸ್, ನೋಡಿದ್ರಲ್ಲ, Letter P use ಮಾಡಿಕೊಂಡು ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಒಂದು ಹೌಸ್ನ ರೆಡಿ ಮಾಡಿ ಮಾಡ್ಬೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you. ಹೀಗೆ ನಿಮ್ಮ ಸಪೋರ್ಟಿಂಗ್ ಇರಲಿ.